ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಮಹಾಗಣಪತಯೇ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹತ್ತನೇ ಮನೆ ಅಧಿಪತಿಯ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಗ್ನದ ಸೀರೀಸ್ ಮುಗಿಸಿದ್ದೀವಿ, ಆರನೇ ಮನೆ ಅಧಿಪತಿ ಸೀರೀಸ್ ಮುಗಿಸಿದ್ದೀವಿ, ಏಳನೇ ಮನೆ ಸೀರೀಸ್ ಮಾಡಬೇಕಾಗಿತ್ತು. ಯಾಕಂದರೆ ಮದುವೆಯನ್ನು ಮದುವೆ ಅನ್ನೋ ಒಂದು ಸಬ್ಜೆಕ್ಟು ತುಂಬ ಪ್ರಾಬ್ಲಮ್ಸು. ನನಗೆ ಬರೋ ಒಂದು ಜಾತಕಗಳಲ್ಲಿ ಒಂದು ಹತ್ತು ಜಾತಕ ಬಂದರೆ ದಿನಕ್ಕೆ ಅದರಲ್ಲಿ ಏಳು ಜಾತಕಗಳು ಮದುವೆ ಪ್ರಾಬ್ಲಮ್ಸೇ ಬರ್ತವೆ. ಡಿವೋರ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು, ಬರೀ ಇದೇ ಪ್ರಾಬ್ಲಮ್ಸೇ ಜಾಸ್ತಿ ಬರ್ತಾಯಿದೆ. ಬಟ್ ಆದರೆ ಈಗಿನ ಒಂದು ಸಿಚುವೇಷನಲ್ಲಿ ಉದ್ಯೋಗದ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ದಶಮ ಸ್ಥಾನದ ಬಗ್ಗೆ ಹೆಚ್ಚಿನ ವಿವರಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಒಂದು ಸೀರೀಸ್ ಜೊತೆಗೆ ಇನ್ನೂ ಅನೇಕ ವಿಡಿಯೋಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮ್ಯಾಟ್ರ್ ತುಂಬ ಇದೆ, ತುಂಬ ಸಬ್ಜೆಕ್ಟ್ಗಳಿದೆ, ಬಟ್ಟು ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಆಗಿದೆ. ಬಟ್ ಯಾವುದು ಹೇಳೋದು ಯಾವುದನ್ನು ಬಿಡೋದು ಅಂತಂದೇ ಗೊತ್ತಾಗ್ತಿಲ್ಲ, ಅಷ್ಟೊಂದು ಟೈಮು ಸಾಕಾಗ್ತಿಲ್ಲ, ಅಷ್ಟೊಂದೆಲ್ಲ ವಿಷಯಗಳು ಇದೆ. ಹಂಗಾಗಿ ಸೊ ಇವತ್ತು ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲಿದ್ದರೆ ಯಾವ ರೀತಿ ಇರ್ತಾರೆ, ಹೇಗೆ ಅವರ ಒಂದು ಪ್ರೊಡಕ್ಷನ್ನು ನಾವು ಹೇಳ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಹತ್ತನೇ ಮನೆ ಅಧಿಪತಿ ನಮ್ಮ ಉದ್ಯೋಗ ಹೇಗೆ, ನಾವು ಸೆಲೆಕ್ಷನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಡಿ ಒನ್ನಲ್ಲಿ ನಾವು ಹೇಳುವಂತಹ ಸಬ್ಜೆಕ್ಟು ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಒಂದು ಒಳ್ಳೆ ಎಕ್ಸಲೆಂಟು ಸಬ್ಜೆಕ್ಟ್ಗಳು. ಒಂದನೇ ಮನೆ ಅಧಿಪತಿ ಎಲ್ಲಿದ್ದರೆ ಏನಾಗುತ್ತೆ, ಹತ್ತನೇ ಮನೆ ಅಧಿಪತಿ ಎಲ್ಲಿದ್ದರೆ ಏನಾಗುತ್ತೆ, ಇದೇ ರೀತಿ ಹನ್ನೆರಡು ಭಾವಗಳಲ್ಲೂ ಯಾವ್ಯಾವ ಮನೆಯ ಅಧಿಪತಿ ಯಾವ ಸ್ಥಿತ ಸ್ಥಿತನಾಗಿದ್ದರೆ ಹೇಗೆ ರಿಸಲ್ಟ್ ಕೊಡ್ತಾನೆ ಅನ್ನೋದು ಪರಾಶರ ಪ್ರಕಾರ ಇದೆ ಬರುತ್ತೆ. ಬಟ್ ಆದರೆ ಇದು ಕಂಜಕ್ಷನ್ ಅಂದರೆ ಸಂಯೋಗದ ಒಂದು ಫಲನೇ ಬೇರೆ ಇರುತ್ತೆ. ಕಂಜಕ್ಷನ್ ಆದರೆ ಏನು, ಯಾರ ಜೊತೆ ಕಂಜಕ್ಷನ್ ಇದ್ದಾನೆ, ಈ ರೀತಿ ಎಲ್ಲ ಸಬ್ಜೆಕ್ಟು ಸಬ್ಜೆಕ್ಟು ಬೇರೆ ಬೇರೆ ರೀತಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಲೆವೆಲಲ್ಲಿ ನೋಡಬೇಕು. ಒಂದೊಂದು ಲೆವೆಲ್, ಒಂದು ಮೂರು ಲೆವೆಲಲ್ಲಿ ಒಂದು ಭಾವನ ನಾವು ಡಿಸೈಡ್ ಮಾಡಬೇಕು ಅಂದರೆ ಮೂರು ಲೆವೆಲಲ್ಲಿ ಚೆಕ್ ಮಾಡಬೇಕಾಗುತ್ತೆ. ದಶಮಾಧಿಪತಿ ಇಲ್ಲಿದ್ದರೆ ಹಿಂಗಾಗುತ್ತೆ ಅನ್ನೋದು ಒಂದು ನಿಮಗೆ ಒಂದು ಸೂಚನೆ ಕೊಡುತ್ತೆ. ಮೂರು ಲೆವೆಲಲ್ಲಿ ನೋಡಬೇಕಾಗುತ್ತೆ. ಯಾವುದೇ ಒಂದು ಭಾವನ ನಾವು ಪ್ರೊಡಕ್ಷನ್ ಮಾಡಿ ಫೈನಲ್ ಮಾಡಬೇಕು ಅಂತಂದರೆ ಅನೇಕ ರೀತಿಯಲ್ಲೂ ನಾವು ಅದನ್ನು ಜಡ್ಜ್ ಮಾಡಬೇಕು ಅಂದರೆ ಮೂರು ಲೆವೆಲಲ್ಲಿ ನೋಡಬೇಕು. ಹತ್ತನೇ ಮನೆ ಅಧಿಪತಿ ಹೇಗಿದ್ದಾನೆ, ಹತ್ತನೇ ಮನೇಲಿ ಯಾವ ಯಾವ ಗ್ರಹಗಳಿದ್ದಾರೆ ಅನ್ನೋದು ನೋಡಬೇಕಾಗುತ್ತೆ. ಮತ್ತು ಕಾರಕರು, ದಶಮ ಸ್ಥಾನಕ್ಕೆ ಕಾರಕರು ಯಾರಿದ್ದಾರೆ, ಅವರು ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಚೆಕ್ ಮಾಡಿಕೊಂಡು ತದನಂತರ ನಾವು ಫೈನಲ್ಲು ಡಿ ಟೆನ್ನು ಸಹ ನೋಡಿ, ನವಾಂಶನೂ ನೋಡಿ, ಎಲ್ಲ ನೋಡಿ ತದನಂತರ ಅವರಿಗೆ ಈ ರೀತಿ ನಿಮಗೆ ಉದ್ಯೋಗದಲ್ಲಿ ಯಶಸ್ಸಿದೆಯಾ, ಲಾಭ ಇದೆಯಾ, ಅಥವಾ ಅನುಕೂಲ ಇದೆಯಾ, ಅನಾನುಕೂಲ ಇದೆಯಾ, ಯಾವ ರೀತಿ ತೊಂದರೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಹತ್ತನೇ ಮನೆಯನ್ನು ನೋಡಿ ಹೇಳ್ಬೋದು. ಸೊ ಹಾಗಾಗಿ ಈಗ ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲಿದ್ದರೆ ಹೇಗೆ ಅನ್ನೋದ್ರ ಬಗ್ಗೆ ನೋಡಿದಾಗ ಇಲ್ಲಿ ಲಗ್ನ ಮತ್ತು ಹತ್ತನೇ ಮನೆ ಅಧಿಪತಿಯ ಕಾರಕತ್ವಗಳು ತುಂಬ ಇಂಪಾರ್ಟೆಂಟ್ ಆಗಿ ವರ್ಕ್ ಆಗುತ್ತೆ. ಅದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ, ಅದ್ರ ಬಗ್ಗೆ ಏನು ಹೇಳೋದು ಬೇಕಾಗಿಲ್ಲ. ಎಲ್ಲ ವಿಡಿಯೋದಲ್ಲಿ ನಾವು ಕಾರಕತ್ವಗಳನ್ನು ಹೇಳ್ತಾ ಬಂದಿದ್ದೀವಿ. ಹಾಗಾಗಿ ಇಲ್ಲಿ ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲಿ ಕೂತ್ಕೊಂಡಾಗ, ಲಗ್ನ ಅಂದರೆ ನಾನು ನಾನು ಹೇಗಿರ್ತೀನಿ, ನನ್ನ ಕ್ಯಾರೆಕ್ಟರ್ ಎಂಥದ್ದು ಅಂತ ಹೇಳುತ್ತೆ. ನನ್ನ ಜೀವನದ ಬಗ್ಗೆ ಹೇಳುವಂಥದ್ದು ಲಗ್ನ. ಅದೇ ಹತ್ತನೇ ಮನೆ ಅನ್ನೋದು ಉದ್ಯೋಗ ಸ್ಥಾನ ಆಗಿರೋದ್ರಿಂದ, ಕರ್ಮಸ್ಥಾನ ಆಗಿರೋದ್ರಿಂದ ಹತ್ತನೇ ಮನೆ ಅಧಿಪತಿ ಬಂದು ಲಗ್ನದಲ್ಲಿ ಕೂತ್ಕೊಂಡಿದೆ. ಆವಾಗ ಯಾವ ರೀತಿ ನಾವು ಪ್ರೊಡಕ್ಷನ್ ಕೊಡ್ಬೋದು ಅಂತಂದರೆ, ಯಾವುದೇ ಕೆಲಸ ಮಾಡಬೇಕಾದ್ರೂ ನಮ್ಮ ಒಂದು ಓನ್ ಎಫರ್ಟ್ ಬೇಕಾಗುತ್ತೆ. ಯಾಕಂದರೆ ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲೇ ಕೂತ್ಕೊಂಡಾಗ ನಿಮ್ಮ ನಿರ್ಧಾರದಂತೆ, ನಿಮ್ಮ ಯೋಚನೆಯಂತೆ ಇದು ಫಾಲೋ ಆಗುತ್ತೆ. ಅಂದರೆ ನಿಮ್ಮ ಸ್ವಂತ ಆಲೋಚನೆಗಳಿಂದ ನಿಮ್ಮ ಉದ್ಯೋಗ ನಿಮ್ಮ ಮೇಲೆ ನಿಂತಿರುತ್ತೆ. ಉದ್ಯೋಗ ವಿಷಯದಲ್ಲಿ ಮಾತ್ರ ಯಾವುದೇ ನಿಮಗೆ ಹೆಲ್ಪ್ ಅನ್ನೋದು ಅಷ್ಟೊಂದು ಸಿಗೋದಿಲ್ಲ ಅಂತ ಹೇಳ್ತೀವಿ. ನಿಮ್ಮ ಓನ್ ಡಿಸಿಷನ್, ನಿಮ್ಮ ಓನ್ ಎಫರ್ಟ್ ಅಂತ ಏನು ಹೇಳ್ತೀವಿ, ಸೆಲ್ಫ್ ಎಫರ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲೇ ಕೂತ್ಕೊಂಡಾಗ ನಿಮ್ಮ ಸ್ವಂತ ಪ್ರಯತ್ನದಿಂದ ನಿಮ್ಮ ಉದ್ಯೋಗ ಬಿಲ್ಡ್ ಆಗುತ್ತೆ. ನೀವು ಬಿಲ್ಡ್ ಮಾಡ್ಕೋಬೇಕು, ನೇಮ್ ಆ್ಯಂಡ್ ಫೇಮ್ ಸಿಗಬೇಕು ಅಂದರೆ ಸೆಲ್ಫ್ ಎಫರ್ಟು ಜಾಸ್ತಿ ಬೇಕಾಗುತ್ತೆ, ತುಂಬ ಶ್ರಮ ಪಡಬೇಕಾಗುತ್ತೆ. ನಿಮ್ಮ ಸ್ವಂತ ಶಕ್ತಿಯಿಂದ ನಿಮ್ಮ ಕೆರಿಯರ್ ನೀವೇ ಬಿಲ್ಡ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಯಾವುದೇ ನಿಮ್ಮ ನಿರ್ಧಾರದ ಮೇಲೆ ನಿಂತಿರುತ್ತೆ, ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಒಂದು ಉದ್ಯೋಗಕ್ಕೆ ಹೋಗ್ತೀರಾ, ಒಂದು ಕೆಲಸಕ್ಕೆ ಹೋಗ್ತೀರಾ, ಅಲ್ಲಿ ನಿಮ್ಮ ಒಂದು ಎಫರ್ಟ್ ಬೇಕಾಗುತ್ತೆ. ಅದು ಕೆಟ್ಟದಾಗುತ್ತೋ ಒಳ್ಳೇದಾಗುತ್ತೋ ಅದು ನಿಮ್ಮ ಹಣೆಗೇ ಬರುತ್ತೆ, ನಿಮ್ಮ ಪಟ್ಟಿಗೆನೇ ಬರುತ್ತೆ, ನಿಮ್ಮ ಲಿಸ್ಟ್. ಅದಕ್ಕೆ ಕಾರಣ ನೀವೇ ಆಗಿರ್ತೀರ. ಒಂದು ಉದ್ಯೋಗದಲ್ಲಿ ಕೆಟ್ಟದಾಯಿತು ಅಥವಾ ಒಳ್ಳೇದಾಯಿತು ಅಂದರೆ ಅದಕ್ಕೆ ಕಾರಣರು ನೀವೇ ಆಗ್ ಆಗಿರ್ತೀರ, ಅದು ಯಾರು ಬೇರೆಯವ್ರ ಕಾರಣರಾಗಿರಲ್ಲ. ಹಾಗಾಗಿ ಯಾಕೆಂದರೆ ಈ ದಶಮ ಸ್ಥಾನ ಹೇಗಪ್ಪ ಅಂದರೆ ಉದ್ಯೋಗ ಸ್ಥಾನ, ನಮ್ಮ ಕೆರಿಯರ್, ಇದು ಒಂದು ನಾಣ್ಯದ ಎರಡು ಮುಖಗಳು. ಜೀವನದಲ್ಲಿ ಒಂದು ಪರ್ಸ್ನಲ್ ಲೈಫ್ ಅಂತ ಒಂದಿರುತ್ತೆ, ಕೆರಿಯರ್ ಲೈಫ್ ಅಂತ ಒಂದಿರುತ್ತೆ. ಪರ್ಸ್ನಲ್ ಲೈಫು ಕೆರಿಯರ್ ಲೈಫ್ಗೂ ತುಂಬ ಒಂದು ಇಂಟರ್ಲಿಂಕ್ ಇರುತ್ತೆ, ಒಂದಕ್ಕೊಂದು ಇಂಟರ್ಲಿಂಕ್ ಇರುತ್ತೆ. ನಾವು ಯಾವ ರೀತಿ ಉದ್ಯೋಗ ಮಾಡ್ತೀವಿ, ಅದರಲ್ಲಿ ಯಾವ ಥರ ಶ್ರಮ ಪಡ್ತೀವಿ, ಅದಕ್ಕೆ ತಕ್ಕಂತೆ ನಮ್ಮ ಪರ್ಸ್ನಲ್ ಲೈಫು. ಇವಾಗ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಅದರ ಒಂದು ಕೋಪ ತಾಪ ಎಲ್ಲ ಬಂದು ಮನೆಯ ಮೇಲೆ ತೋರಿಸ್ತಾ ಇರ್ತೀವಿ, ಪರ್ಸ್ನಲ್ ಲೈಫ್ ಮೇಲೆ ಹಾಕ್ಕೊಳ್ತಾ ಇರ್ತೀವಿ, ಒಂದು ಸ್ಟ್ರೆಸ್ ಬಿಲ್ಡ್ ಆಗ್ತಾ ಇರುತ್ತೆ. ಸೊ ಈ ರೀತಿಯಲ್ಲಿ ಆ ನಾವು ಏನು ಕೆಲಸ ಮಾಡ್ತೀವಿ ಅದಕ್ಕೆ ತಕ್ಕಂತೆ ನಮಗೆ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ನಾವು ತುಂಬ ಜಾಸ್ತಿ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಫೈಲ್ಸ್ ಬರುತ್ತೆ. ಒಂದು ಮಿಷಿನರಿ ವರ್ಕ್ ಮಾಡಿದಾಗ ಈ ಥರ ಒಂದು ಏನೇನೋ ಒಂಥರ ಆರೋಗ್ಯ ಅಲ್ಲಿಗೆ ಒಂದು ಏನು ಹೇಳ್ತೀವಿ, ಈ ಧೂಳಿನ ಒಂದು ಇಲ್ಲಿ ಕೆಲಸ ಮಾಡಿದಾಗ ನಿಮಗೆ ಹೆಚ್ಚಿನದಾಗಿ ಒಂದು ಶೀತಕ್ಕೆ ಸಂಬಂಧಪಟ್ಟಿದ್ದು ಧೂಳು ಅಲರ್ಜಿಗಳು ಎಲ್ಲ ಸ್ಟಾರ್ಟ್ ಆಗ್ತವೆ. ಹಾಗೆ ನಮ್ಮ ಕೆಲಸ ಯಾವ ಥರ ಹೆಚ್ಚಾಗಿ ನಾವು ಮಾಡ್ತಾ ಇರ್ತೀವಿ ಆ ರೀತಿಯಲ್ಲಿ ಆರೋಗ್ಯಗಳು ನಮಗೆ ಪರಿಣಾಮಗಳು ಬೀರ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ದಶಮಾಧಿಪತಿ ಲಗ್ನದಲ್ಲಿದ್ದಾಗ ನಮ್ಮ ಸೆಲ್ಫ್ ಎಫರ್ಟ್ ಅನ್ನೋದು ತುಂಬ ಮುಖ್ಯವಾಗುತ್ತೆ. ಸೊ ಹಾಗಾಗಿ ನಾವು ಏನಾದರೂ, ಯಾಕೆ ಅಂದರೆ ಇದು ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲಿದ್ದಾಗ ಸ್ವಂತ ಶಕ್ತಿಯಿಂದ ನಮ್ಮ ಕೆರಿಯರ್ ಬಿಲ್ಡ್ ಮಾಡ್ಕೋಬೇಕು ಅಂತ ಹೇಳ್ತೀವಿ. ಯಾಕೆಂದರೆ ಹತ್ತು ಅಂದರೆ ಉದ್ಯೋಗ, ಒಂದು ಅಂದರೆ ನಾನು.
ನಮ್ಮ ಉದ್ಯೋಗ ನಮ್ಮ ಕೈಯಲ್ಲೇ ಇರುತ್ತದೆ. ಇವರಿಗೆ ಏನಾದರೂ ಸಾಧಿಸಬೇಕೆಂಬ, ದೊಡ್ಡ ವ್ಯಕ್ತಿಗಳು ಆಗಬೇಕೆಂಬ ಹಂಬಲ ಮತ್ತು ಎಲ್ಲದರಲ್ಲೂ ನೇಮ್ ಫೇಮ್ ಮಾಡಬೇಕು ಅಂತ ಎಲ್ಲ ಇರುತ್ತೆ. ಯಾಕೆಂದರೆ ಈ ವಿ ಐ ಪಿ ಲೀಸ್ಟ್ನಲ್ಲಿ ನಾವು ನೋಡ್ತಾ ಇರ್ತೀವಿ. ಹಂಗಾಗಿ ಎಲ್ಲ ವಿ ಐ ಪಿ ಲೀಸ್ಟಲ್ಲೂ ನಾನು ಇರಬೇಕು, ಒಂದು ಒಂದು ಬೆಳಿಬೇಕು, ದೊಡ್ಡವನಾಗಬೇಕು ಅಂತ ಒಂದು ಹಂಬಲ ಇರುತ್ತೆ. ಯಾಕೆಂದರೆ ದಶಮಾಧಿಪತಿ ಲಗ್ನದಲ್ಲಿದ್ದಾಗ ಹತ್ತನೇ ಮನೆ, ಆ ಹತ್ತನೇ ಮನೆ ಲಗ್ನದಲ್ಲಿ ಆಕ್ಟಿವೇಶನ್ ಆಗುತ್ತೆ. ಹತ್ತು ಅಂದರೆ ನೇಮ್ ಆ್ಯಂಡ್ ಫೇಮ್ ಮತ್ತು ಉದ್ಯೋಗ ಅಂತ ಇರುತ್ತೆ. ಅದು ಲಗ್ನದಲ್ಲಿ ಬಂದಾಗ ಆ ಥರ ಆಸೆಗಳು ಬರುತ್ತೆ. ಆ ಆಸೆಗಳನ್ನು ಇವರು ಸೆಲ್ಫ್ ಎಫರ್ಟಿಂದ ಪಡ್ಕೋಬೇಕಾಗುತ್ತೆ. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಲಗ್ನಾಧಿಪತಿ ಹತ್ತನೇ ಮನೇಲಿರೋದಕ್ಕೂ ಹತ್ತನೇ ಮನೆ ಅಧಿಪತಿ ಲಗ್ನದಲ್ಲಿರೋದಕ್ಕೂ ವ್ಯತ್ಯಾಸಗಳಿರ್ತವೆ. ನಾನು ಬಂದು ಅಲ್ಲಿರೋದಕ್ಕೂ ಅವರು ಬಂದು ನಮ್ಮ ಮನೇಲಿರೋದಕ್ಕೂ ಹೇಗೆ ವ್ಯತ್ಯಾಸ ಇರುತ್ತೋ ಅದೇ ರೀತಿಯಲ್ಲಿ ವ್ಯತ್ಯಾಸ ಇರುತ್ತೆ. ಲಗ್ನ ಬಂದು ಹತ್ತನೇ ಮನೇಲಿದ್ದಾಗ ಯಾವ ರೀತಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ನೀವು ನೋಡ್ಕೋಬೋದು. ಲಗ್ನ ಬಂದು ದಶಮ ಸ್ಥಾನದಲ್ಲಿ ಇದ್ದಾಗ ಅದ್ರ ಕಡೆ ಹೆಚ್ಚಿನ ಒಲವನ್ನು ತೋರಿಸ್ತಾರೆ, ಅದ್ರ ಕಡೆ ಹೆಚ್ಚಿನ ಒಲವನ್ನು ತೋರಿಸ್ತಾರೆ. ಆದರೆ ಅದೇ ಹತ್ತನೇ ಮನೆ ಲಗ್ನದಲ್ಲೇ ಕೂತ್ಕೊಂಡ್ಬಿಟ್ಟಾಗ ಏನಾಗುತ್ತೆ ಅಂದರೆ ಇದರಲ್ಲಿ ಸೆಲ್ಫ್ ಎಫರ್ಟ್ ಬೇಕಾಗುತ್ತೆ, ತುಂಬ ಸೆಲ್ಫ್ ಎಫರ್ಟ್ ಹಾಕಬೇಕು. ಇಲ್ಲ ಅಂದರೆ ತುಂಬ ಸೈಕಲ್ ಹೊಡಿಬೇಕು ಇವರು, ಇವರಿಗೆ ಒಂದು ಸ್ವಂತವಾಗಿ ಸೈಕಲ್ ಹೊಡಿಬೇಕು. ಯಾರ ಹೆಲ್ಪು ಕೆಲಸದ ವಿಷಯದಲ್ಲಿ ಆಗೋದಿಲ್ಲ. ಒಂದು ನೇಮ್ ಆ್ಯಂಡ್ ಫೇಮು ವಿಷಯದಲ್ಲಿ ತುಂಬ ಕಷ್ಟ ಅಂತ ಹೇಳ್ತೀವಿ. ಅಂದರೆ ಇವ್ರಿಗೆ ಒಂದು ಯಾವುದಾದ್ರು ಇಂಟರ್ವ್ಯೂ ಹೋಗಬೇಕು ಅಥವಾ ಏನಾದರೂ ಏನಾದರೂ ಒಂದು ಬಿಸ್ನೆಸ್ ಆಗಿರ್ಬೋದು, ಏನೇ ಮಾಡಬೇಕು ಅಂದರೆ ಸ್ವಂತವಾಗೇ ಮಾಡಬೇಕು ಇವರು. ಇವರಿಗೆ ಅಷ್ಟೊಂದು ಯಾರು ಒಂದು ಏನು ಹೇಳ್ತೀವಿ ಸಹಾಯಕ್ಕೆ ಆಗಿರ್ಬೋದು, ಒಂದು ಹೆಲ್ಪ್ಗೆ ಆಗಿರ್ಬೋದು, ಸ್ವಲ್ಪ ತುಂಬ ಕಡಿಮೆ. ಇವರಿಗೆ ಯಾರು ಬರಲ್ಲ, ಇವರೇ ಸೆಲ್ಫ್ ಎಫರ್ಟ್ ಹಾಕಬೇಕಾಗುತ್ತೆ. ಏನೇ ಮಾಡಿದ್ರು ಸೆಲ್ಫ್ ಎಫರ್ಟ್ ಬೇಕಾಗುತ್ತೆ, ಇವರೇ ಓನ್ ತಯಾರಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಈ ದಶಮಾಧಿಪತಿ ಲಗ್ನದಲ್ಲಿದ್ದಾಗ ಈ ರೀತಿಯ ಒಂದು ಪ್ರೊಡಕ್ಷನ್ಗಳು ನಿಮಗೆ ಅನ್ವಯಿಸುತ್ತದೆ. ಕೆಲಸದ ವಿಷಯದಲ್ಲಿ ಯಾರು ನಿಮಗೆ ಅಷ್ಟೊಂದು ವಿಚಾರಕ್ಕೆ ಮಾತ್ರ, ಕೆಲಸದ ವಿಚಾರಕ್ಕೆ ಮಾತ್ರ, ಉದ್ಯೋಗ ವಿಚಾರಕ್ಕೆ ಮಾತ್ರ ನಿಮಗೆ ಬೇರೆಯವರು ಹೆಲ್ಪು ಸಹಾಯ ಮಾಡೋದು ತುಂಬ ಕಡಿಮೆ. ಸೊ ಹಾಗಾಗಿ ಮತ್ತು ಉದ್ಯೋಗ ವಿಷಯದಲ್ಲಿ ನೀವೇ ಪ್ರಯತ್ನ ಪಡಬೇಕು. ಫೇಮಸ್ ಆಗಬೇಕು ಅಂದರೆ, ಸಕ್ಸಸ್ ಆಗಬೇಕು ಅಂದರೆ ಫೇಲ್ಯೂರು ಸಕ್ಸಸ್ ಎರಡಕ್ಕೂ ನೀವೇ ಕಾರಣರಾಗಿರ್ತೀರಾ. ಸೊ ಹಾಗಾಗಿ ಇಲ್ಲಿ ಏನಂದರೆ ಯಾವುದೇ ಗ್ರಹ ಯಾವುದೇ ಗ್ರಹ ಹತ್ತನೇ ಮನೆ ಅಧಿಪತಿಯಾಗಿ ಲಗ್ನದಲ್ಲಿದ್ದಾಗ ಇದೇ ರೀತಿಯ ನಿಮಗೆ ಫಲಗಳನ್ನು ಇಲ್ಲಿ ಅನ್ವಯಿಸುತ್ತೆ. ಹಾಗಾಗಿ ಯಾವ ಯಾವ ಗ್ರಹಗಳಾಗಿ ಯಾವ ಯಾವ ಗ್ರಹಗಳಾಗಿ ದಶಮಾಧಿಪತಿಯಾಗಿ ಲಗ್ನದಲ್ಲಿ ಕೂತ್ಕೊಂಡಿದ್ದಾನೆ ಅನ್ನೋದು ನೋಡ್ಕೋಬೇಕಾಗುತ್ತೆ. ದಶಮಾಧಿಪತಿ ಯಾರಾಗ್ತಾರೋ ಅಂತ ನೋಡ್ಕೊಳ್ಳಿ. ಆ ದಶಮಾಧಿಪತಿ ಎಲ್ಲಿದ್ದಾನೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಲಗ್ನದಲ್ಲಿದ್ದರೆ ಮಾತ್ರ ಇವತ್ತಿನ ವಿಡಿಯೋ ನಿಮಗೆ ಅನ್ವಯಿಸುತ್ತದೆ. ದಶಮಾಧಿಪತಿ ಯಾವ ಗ್ರಹವಾಗಿ ನಿಮ್ಮ ಲಗ್ನದಲ್ಲಿದ್ದರೆ ಮಾತ್ರ ಅವರಿಗೆ ಮಾತ್ರ ಇದು ಅನ್ವಯಿಸುತ್ತೆ, ಬೇರೆಯವರಿಗೆ ಇದು ಅನ್ವಯಿಸಲ್ಲ ಅಷ್ಟೇ.
ದಶಮಾಧಿಪತಿ ಸೂರ್ಯನಾಗಿ ಲಗ್ನದಲ್ಲಿದ್ದರೆ, ದಶಮಾಧಿಪತಿ ಸೂರ್ಯನಾಗಿ ಲಗ್ನದಲ್ಲಿದ್ದರೆ ಅಧಿಕಾರದ ಆಸೆ ಹೆಚ್ಚಾಗುತ್ತೆ. ಯಾಕೆಂದರೆ ಸೂರ್ಯ ಬಂದು ಅಧಿಕಾರ, ಅಧಿಕಾರದ ಆಸೆ ಹೆಚ್ಚಾಗಿರುತ್ತದೆ. ಸೊ ಹಂಗಾಗಿ ಇವರ ಆಸೆ. ಮತ್ತೆ ಸೂರ್ಯನ ನಾವು ತಂದೆ ಕಾರಕ ಅಂತ ಹೇಳ್ತೀವಿ. ಹಂಗಾಗಿ ತಂದೆಯ ಉದ್ಯೋಗವನ್ನು ಸಹ ಕಂಟಿನ್ಯೂ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ತಂದೆ ಏನಾದರೂ ಒಂದು ಪೊಲಿಟಿಕ್ಸಲ್ಲಿದ್ದರೆ ಪೊಲಿಟಿಕ್ಸನ್ನು ಕಂಟಿನ್ಯೂ ಮಾಡ್ಬೋದು, ಬಿಸ್ನೆಸ್ಸಲ್ಲಿದ್ದರೆ ಇವರೇ ಅದೇ ಬಿಸ್ನೆಸ್ನ ಇವ್ರು ಕಂಟಿನ್ಯೂ ಮಾಡ್ಬೋದು. ಆ ಥರ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ ದಶಮಾಧಿಪತಿ ಸೂರ್ಯನಾಗಿ ಲಗ್ನದಲ್ಲಿದ್ದರೆ. ಅದೇ ಏನಾದರೂ ಚಂದ್ರ ಏನಾದರೂ ದಶಮಾಧಿಪತಿಯಾಗಿ ಲಗ್ನದಲ್ಲಿದ್ದರೆ, ಅಂದರೆ ಇದು ತುಲಾ ಲಗ್ನಕ್ಕೆ ಅನ್ವಯಿಸುತ್ತೆ. ತುಲಾ ಲಗ್ನಕ್ಕೆ ಹತ್ತನೇ ಮನೆ ಅಧಿಪತಿ ಚಂದ್ರನಾಗ್ತಾನೆ. ಚಂದ್ರನಾಗಿ ಅವನು ಲಗ್ನದಲ್ಲಿದ್ದಾಗ ತುಲಾ ರಾಶಿಯಲ್ಲಿ ಹುಟ್ಟಿರ್ತಾರೆ, ತುಲಾ ಲಗ್ನದಲ್ಲಿ ಹುಟ್ಟಿರ್ತಾರೆ. ಈ ರೀತಿ ಯಾರಿಗಿರುತ್ತೋ ಅವರಿಗೆ ಮಾತ್ರ ಇದು ಅನ್ವಯಿಸುತ್ತದೆ. ಸೊ ಹಾಗಾಗಿ ಚಂದ್ರ ಏನಾದರೂ ದಶಮಾಧಿಪತಿಯಾಗಿ ಲಗ್ನದಲ್ಲಿದ್ದಾಗ ಇವರು ಎಮೋಷ್ನಲ್ ಪೀಪಲ್ ಆಗಿರ್ತಾರೆ. ಉದ್ಯೋಗದಲ್ಲಿ ತುಂಬ ಒಂದು ಎಮೋಷ್ನಲ್ ಎಫರ್ಟ್ ಜಾಸ್ತಿ ಆಗ್ತಾರೆ. ಎಮೋಷ್ನಲ್ ಪೀಪಲ್ ಜೊತೆ ಇವರು ಕ್ಯಾರಿಂಗ್ನ ಕೇರಿಯರ್ ಬಗ್ಗೆ ಹೆಚ್ಚಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಅದಕ್ಕಾಗಿ ಈ ಕಾಂಬಿನೇಷನ್ ಹೆಂಗಪ್ಪ ಅಂದರೆ ತುಂಬ ವಿಶೇಷವಾಗಿ ಹತ್ತನೇ ಮನೆ ಅಧಿಪತಿ ಚಂದ್ರನಾಗಿ ಲಗ್ನದಲ್ಲೇ ಕೂತ್ಕೊಂಡಾಗ ವಿಶೇಷವಾಗಿ ಇನ್ನೊಬ್ಬರಿಗೆ ಸೇವೆ ಮಾಡುವ ವೃತ್ತಿಯಲ್ಲಿ ಇದ್ದರೆ ತುಂಬ ಒಳ್ಳೆಯದು, ತುಂಬ ಫಾಸ್ಟಾಗಿ ಬೆಳೀತಾರೆ. ಅಂದರೆ ಚಂದ್ರ ಬಂದು ಇನ್ನೊಬ್ಬರಿಗೆ ಸೇವೆ ಮಾಡೋದು ಅಥವಾ ಇನ್ನೊಬ್ಬರಿಗೆ ಕೇರ್ ಮಾಡೋದು. ಒಬ್ಬರಿಗೆ ನಾವು ಯಾಕಂದರೆ ತಾಯಿ ತಾಯಿ ಯಾವಾಗಲೂ ಮಗುನ ಎಷ್ಟು ಕೇರ್ ಮಾಡುತ್ತೋ ಅದೇ ರೀತಿಯಲ್ಲಿ ಇನ್ನೊಬ್ಬರಿಗೆ ಕೇರ್ ಮಾಡೋಂಥ ಕೆಲಸ ಯಾವ ಕೆಲಸ, ಮೆಡಿಕಲ್ ಫೀಲ್ಡು ತುಂಬ ಚೆನ್ನಾಗಿ ಆಗ್ಬರುತ್ತೆ. ಕೇರ್ ಅಂತ ಹೇಳಿದ್ರೆ ಮೆಡಿಕಲ್ ಫೀಲ್ಡು ಅಥವಾ ಹೋಟೆಲ್ ಬಿಸ್ನೆಸ್ಮೆಂಟು, ಈ ರೀತಿಯಲ್ಲಿ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ ಕೇರಿಯರ್ ಮೇಲೆ. ಎಮೋಷ್ನಲ್ ಅಟ್ಯಾಚ್ಮೆಂಟು ತುಂಬ ಮಾಡ್ಕೊಂಡಿರ್ತಾರೆ ಕೇರಿಯರ್ ಮೇಲೆ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ತುಂಬ ಒಂದು ಮನಸ್ಸಿಗೆ ಮನಸ್ಸಿಗೆ ಒಂದು ಇದು ಮಾಡಿಕೊಂಡಿರ್ತಾರೆ. ಒಂದು ಮನಸ್ಸಿಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ ಕೇರಿಯರ್ ಮೇಲೆ. ಈ ಥರ ಬಿಲ್ಡ್ ಮಾಡ್ಕೋಬೇಕು, ಈ ಥರ ಇರಬೇಕು ಅನ್ನೋದು ಹೆಚ್ಚಿನ ಹಂಬಲ ಇವರಲ್ಲಿ ಇರುತ್ತದೆ. ಹಾಗಾಗಿ ಕುಜ ಏನಾದರೂ ದಶಮಾಧಿಪತಿಯಾಗಿ ಲಗ್ನದಲ್ಲಿದ್ದರೆ ಹೆಂಗೆ ಅಂತಂದರೆ ಒಂದು ರೀತಿಯಲ್ಲಿ ಬಾಹುಬಲಿ ಥರ ಅಂತ ಹೇಳ್ತೀವಿ. ಬಾಹುಬಲಿ ಯುದ್ಧ ಥರ ರೆಡಿಯಾಗಿರ್ತಾರೆ. ಆ ಒಂದು ಕೇರಿಯರ್ಗೆ ಯುದ್ಧ ಥರ ತಗೊಳ್ತಾರೆ ಇವರು. ಆ ಒಂದು ಒಂದು ಉದ್ಯೋಗ ಆಗಿರ್ಬೋದು, ಒಂದು ವ್ಯಾಪಾರ ಆಗಿರ್ಬೋದು, ಒಂದು ಯುದ್ಧದ ರೀತಿಯಲ್ಲಿ ತಗೊಳ್ತಾರೆ ಇವರು ಅಂತ ಹೇಳ್ಬೋದು. ಒಂದು ಯುದ್ಧದ ರೀತಿಯಲ್ಲಿ ಇವರು ಅಸೆಕ್ಟ್ ಮಾಡ್ಕೊಳ್ತಾರೆ ಕೇರಿಯರ್ನ ಅಂತ ಹೇಳ್ಬೋದು. ಆ ಥರ ತಗೊಳ್ತಾರೆ. ತುಂಬ ಸ್ಟ್ರಾಂಗ್ ಎಫರ್ಟ್ ಇರ್ತದೆ ಕೇರಿಯರ್ ಮೇಲೆ, ತುಂಬ ಸ್ಟ್ರಾಂಗ್ ಆಗಿ ಎಫರ್ಟ್ ಹಾಕ್ತಾರೆ. ತುಂಬ ಕೇರಿಯರ್ ಅನ್ನೋದು ಏನು ಹೇಳುತ್ತೆ, ಉದ್ಯೋಗ ಅಂದರೆ ಇವರು ಯುದ್ಧದ ಥರ ಗೆಲ್ಲಬೇಕು, ನಾನು ಸೋಲ್ಬಾರ್ದು, ಇದರಲ್ಲಿ ನಾನು ಬೆಳಿಬೇಕು, ಒಂದು ಬಿಸ್ನೆಸ್ ಮಾಡಿದ್ರೆ ಅದರಲ್ಲಿ ಏನಾದರೂ ಮಾಡಿ ನಾನು ಬೆಳಿಬೇಕು ಅನ್ನೋ ಹಂಬಲ ತುಂಬ ಹೆಚ್ಚಾಗಿರ್ತದೆ. ಹಂಗೆ ಮಾಡಬೇಕು, ನಾನು ಹಿಂಗೆ ಮಾಡಬೇಕು, ತುಂಬ ಚೆನ್ನಾಗಿ ಉದ್ಯೋಗದಲ್ಲಿ ಬಿಲ್ಡ್ ಮಾಡ್ಕೋಬೇಕು ಅಂತ ಹಾಗೆಲ್ಲ ಇರೋಂಥದ್ದು ದಶಮಾಧಿಪತಿ ಕುಜನಾಗಿ ಲಗ್ನದಲ್ಲಿದ್ದರೆ ಈ ರೀತಿಯಲ್ಲಿ ಇರ್ತದೆ. ಯಾಕೆ ಈ ಥರ ಇರ್ತತೆ ಅಂತಂದರೆ, ಹತ್ತನೇ ಮನೆಯ ಕುಜ ಲಗ್ನದಲ್ಲಿದ್ದಾಗ ಆ ಲಗ್ನ ಬಂದು ನಾಲ್ಕನೇ ಮನೆನ ವೀಕ್ಷಣೆ ಮಾಡುತ್ತೆ. ಆವಾಗ ಏನಾಗುತ್ತೆ ಅಂದರೆ, ನಾಲ್ಕು ಅಂದರೆ ಎಜುಕೇಷನ್ ಅಂತ ಹೇಳ್ತೀವಿ. ಸೊ ಹಂಗಾಗಿ ಇಂಜಿನಿಯರಿಂಗ್ ಫೀಲ್ಡಿಗೆ ಸಂಬಂಧಪಟ್ಟಿದ್ದು ಏನಾದರೂ ಇವರು ಎಜುಕೇಷನ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇಂಜಿನಿಯರಿಂಗ್ ಸಂಬಂಧಪಟ್ಟಿದ್ದು ಸ್ಟಡೀಸು, ಇವರಿಗೆ ಸ್ಟಡೀಸು ಇಂಜಿನಿಯರಿಂಗ್ ಸಂಬಂಧಪಟ್ಟಿದ್ದು ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಇಂಜಿನಿಯರಿಂಗ್, ಯಾವುದೇ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸಿವಿಲ್ ಇಂಜಿನಿಯರ್ ಆಗು ಇಂಜಿನಿಯರಿಂಗ್ ಆಗಿರ್ಬೋದು, ಒಟ್ಟಾರೆ ಮೆಕ್ಯಾನಿಕಲ್ ಕೆಲಸ, ಟೆಕ್ನಿಕಲ್ ಫೀಲ್ಡುಗೆ ಸಂಬಂಧಪಟ್ಟಿದ್ದು ಕೆಲಸಗಳನ್ನು ಮಾಡುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಕುಜ ಏನಾದರೂ ಹತ್ತನೇ ಮನೆ ಸಂಬಂಧ ಬಂದಿದ್ದರೆ ಅಥವಾ ಲಗ್ನದಲ್ಲಿದ್ದಾಗ ಈ ಥರ ಒಂದು ಒಂದು ಕಾನ್ಸೆಪ್ಟು ಇಲ್ಲಿ ನಮಗೆ ಬಿಲ್ಡ್ ಆಗುತ್ತೆ. ಸೊ ಹಂಗಾಗಿ ಇವರು ಒಂದು ವೇಳೆ, ಯಾಕೆಂದರೆ ಈ ಥರ ಆಗೋಂಥದ್ದೇ ಚಾನ್ಸ್ ಜಾಸ್ತಿ, ತುಂಬ ಚಾನ್ಸ್ ಜಾಸ್ತಿ ಇಂಜಿನಿಯರಿಂಗ್ ಫೀಲ್ಡಲ್ಲಿ ಇರೋದಕ್ಕೆ ತುಂಬ ಹೆಚ್ಚಿನ ಒಂದು ಅಂಶ ಇರುತ್ತೆ. ಇಂಜಿನಿಯರಿಂಗ್ ಫೀಲ್ಡಲ್ಲಿ ಇರೋಂಥದ್ದೇ ಹೆಚ್ಚಿನ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಒಂದು ವೇಳೆ ವ್ಯತ್ಯಾಸ ಹೆಂಗೆ ಬರುತ್ತಂದರೆ, ಹತ್ತನೇ ಮನೇಲಿ ಏನಾದರೂ ಬೇರೆ ಗ್ರಹ ಇದ್ದು ಅಥವಾ ದಶಮ ಅಂದರೆ ಡಿ ಟೆನಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬಂದಾಗ ಇವರು ಒಂದು ವೇಳೆ ಇಂಜಿನಿಯರಿಂಗ್ ಮಾಡಲಿಲ್ಲ ಅಂದ್ರೂ ಅದಕ್ಕೆ ಸಂಬಂಧಿತ ಒಂದು ಟ್ಯಾಲೆಂಟ್ ಇವ್ರಿಗೆ ಇಲ್ಲಿ ಇರುತ್ತೆ ಅಂತ ಅರ್ಥ. ಅದಕ್ಕೆ ಸಂಬಂಧಪಟ್ಟ ಏನಾದರೂ ಇವ್ರಿಗೆ ಟ್ಯಾಲೆಂಟ್ ಇದ್ದೇ ಇರುತ್ತೆ. ಒಂದ್ಸಲ ಆದ್ರೂ ಇವರು ಬೋಲ್ಟನ್ನ ಬೋಲ್ಟ್ ನಟ್ಟನ್ನು ಟೈಟ್ ಮಾಡೇ ಮಾಡ್ತಾರೆ. ಅವರ ಓನ್ ವೆಹಿಕಲ್ ಇರ್ಬೋದು, ಬೇರೆ ಏನಾದರೂ ಒಂದು ಇರ್ಬೋದು, ಏನಾದರೂ ಒಂದು ಮೆಕ್ಯಾನಿಕ್ ಕೆಲಸ ಇವರಿಗೆ ಮೈಂಡಲ್ಲಿ ಇರುತ್ತೆ. ಇವರು ಓದದೇ ಇದ್ರೂ ಸಹ, ಇವರು ಏನೋ ಓದಿಲ್ಲ ಅಂದ್ರೂ ಸಹ ಕುಜ ಏನಾದರೂ ಹತ್ತನೇ ಮನೆಗೆ ಸಂಬಂಧಪಟ್ಟಿದ್ರೆ, ಲಗ್ನಕ್ಕೆ ಸಂಬಂಧಪಟ್ಟಿದ್ರೆ ಇವರಿಗೆ ಯಾವುದೋ ಒಂದು ಕಾರಣಾಂತರಗಳಿಂದ ಇವರು ಓದಿಲ್ಲ ಅಂದ್ರೂ, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಲಿಲ್ಲ ಅಂದ್ರೂ ಇವರಿಗೆ ಆ ಒಂದು ಐಡಿಯಾ ಇರ್ತತೆ, ಆ ಒಂದು ಟ್ಯಾಲೆಂಟ್ ಇರ್ತತೆ. ನಟ್ ಬೋಲ್ಟು ಟೈಟ್ ಮಾಡೋಂಥದ್ದು ಮತ್ತು ಇವರೇ ಒಂದು ವೆಹಿಕಲ್ ಬಗ್ಗೆ ಕೆಲವೊಂದು ತಿಳುವಳಿಕೆ ಅನ್ನೋದು ಇರುತ್ತೆ ಇವರಿಗೆ. ಯಾವ ಥರ ರೆಡಿ ಮಾಡ್ಕೋಬೇಕು, ಹೇಗೆ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವರು ಹೆಚ್ಚಾಗಿ ತಿಳ್ಕೊಂಡಿರ್ತಾರೆ ಅಂತ ಇಲ್ಲಿ ಹೇಳ್ಬೋದು. ಹಾಗೆಯೇ ಬುಧ ಏನಾದರೂ ದಶಮಾಧಿಪತಿಯಾಗಿ ಲಗ್ನದಲ್ಲೇ ಕೂತ್ಕೊಂಡಾಗ ಇವರು ಒಂಥರ ಲಾಜಿಕಲ್ ಪ್ರಸ್ ಪರ್ಸನ್ ಅಂತಲೇ ಹೇಳ್ಬೋದು. ಒಂಥರ ಲಾಜಿಕಲ್ ಪರ್ಸನ್ ಆಗಿರ್ತಾರೆ. ಅಂದರೆ ಬಿಸ್ನೆಸ್ ಮೈಂಡು ಜಾಸ್ತಿ ಇರ್ತದೆ. ದಶಮಾಧಿಪತಿ ಏನಾದರೂ ಲಗ್ನದಲ್ಲೇ ಇದ್ದು ಕೂತ್ಕೊಂಡಾಗ ಬಿಸ್ನೆಸ್ ಬಗ್ಗೆ ಹೆಚ್ಚಾಗಿ ಆಲೋಚನೆ ಮಾಡ್ತಾರೆ. ಏನಾದರೂ ಬಿಸ್ನೆಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ಗಮನ ಕೊಡ್ತಾರೆ. ಯಾಕಂದರೆ ಬುಧ ಬಂದು ಬಿಸ್ನೆಸ್ಗೆ ಕಾರಕ, ಲಗ್ನದಲ್ಲೇ ಕೂತ್ಕೊಳ್ತಾನೆ. ಲಗ್ನ ಬಂದು ನಮ್ಮ ಕ್ಯಾರೆಕ್ಟರ್, ನಮ್ಮ ಯೋಚನೆಯನ್ನು ಬಿಲ್ಡ್ ಮಾಡ್ತಾನೆ. ಬಿಸ್ನೆಸ್ ಮಾಡಬೇಕು, ಏನಾದರೂ ಮಾಡಬೇಕು, ವ್ಯಾಪಾರಿ ಆಗಬೇಕು, ಏನಾದರೂ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಒಂದು ಯೋಚನೆ ಜಾಸ್ತಿ ಇರ್ತದೆ. ಸೊ ಹಂಗಾಗಿ ಮತ್ತು ಹೆಚ್ಚಿನದಾಗಿ ಇವರು ಅಕೌಂಟ್ಸು ಅಥವಾ ಲಾಯರು, ಯಾಕಂದರೆ ಬುಧ ಬಂದ್ಬಿಟ್ಟು ಮಾತಾಡೋ ಕೆಲಸ ಅಲ್ವಾ, ಹಂಗಾಗಿ ಅಕೌಂಟ್ಸ್ ಕಡೆ ಇರೋಂಥದ್ದು, ಲಾಯರ್ ಆಗಿರ್ಬೋದು, ಲಾ ಆಗಿರ್ಬೋದು, ಕಮ್ಯುನಿಕೇಷನ್ ಫೀಲ್ಡಲ್ಲಿ ತುಂಬ ಶೂಟ್ ಆಗುತ್ತೆ ಬುಧನಿಗೆ. ಸೊ ಹಂಗಾಗಿ ಈ ದಶಮಾಧಿಪತಿ ಅಥವಾ ಲಗ್ನಕ್ಕೆ ಸಂಬಂಧ ಬಂದಾಗ ಈ ರೀತಿಯ ಒಂದು ಫೀಲ್ಡಲ್ಲಿ ಇರುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ.
ಗುರು ಏನಾದರೂ ದಶಮಾಧಿಪತಿಯಾಗಿ ಲಗ್ನದಲ್ಲೇ ಕೂತ್ಕೊಂಡಾಗ ಮೇನಾಗಿ ಗುರು ಇದ್ದರೆ ಅವರು ತುಂಬ ವಿಶೇಷವಾಗಿ ಸೊಸೈಟಿಗೆ ಬೇಕಾಗಿರುವಂತಹ ವ್ಯಕ್ತಿ ಅಂತ ಹೇಳ್ತೀವಿ. ಅವರಿಂದ ಅವಕಾಶ ಮತ್ತು ಅವಶ್ಯಕತೆ ತುಂಬ ಇದೆ ಸೊಸೈಟಿಗೆ, ಸೊಸೈಟಿ ಮೇಲೆ ತುಂಬ ಇರ್ತತೆ. ಸೊ ಹಂಗಾಗಿ ಗುರು ಏನಾದರೂ ದಶಮಾಧಿಪತಿಯಾಗಿ ಲಗ್ನದಲ್ಲೇ ಕೂತ್ಕೊಂಡಾಗ ಟೀಚಿಂಗ್ ಫೀಲ್ಡಲ್ಲಿ ಇದ್ದರೆ ತುಂಬ ಒಳ್ಳೆಯದು, ಫೈನಾನ್ಸಿಯಲ್ ಫೀಲ್ಡಲ್ಲಾದರೂ ಇರ್ಬೋದು, ಎಜುಕೇಷನ್ ಫೀಲ್ಡಲ್ಲಿದ್ದರೆ ತುಂಬ ಒಳ್ಳೆಯದು, ಪ್ರೊಫೆಸರು ಮತ್ತು ಲೆಕ್ಚರರ್ ಆಗಿರ್ಬೋದು, ಲಾಯರ್ಗಳಾಗಿರ್ಬೋದು, ಈ ರೀತಿಯ ಒಂದು ಕೆಲಸದಲ್ಲಿದ್ದಾಗ ಅಂದರೆ ಇನ್ನೊಬ್ಬರಿಗೆ ಟೀಚಿಂಗ್ ಮಾಡೋಂಥದ್ದು, ತಿಳುವಳಿಕೆ ತಿಳಿಸೋಂಥ ವ್ಯಕ್ತಿ, ಮಂತ್ರಿ ಅಂತ ಹೇಳ್ತೀವಿ ಗುರುನ ನಾವು. ಮಂತ್ರಿ ಥರ, ರಾಜನ ಪಕ್ಕದಲ್ಲಿ ಮಂತ್ರಿ ಹೇಗೆ ಇನ್ನೊಬ್ಬರಿಗೆ ಒಂದು ಟ್ರೀಟ್ ಮಾಡ್ತಾ ಇರ್ತಾರೋ ಆ ಥರ ಫೀಲ್ಡು, ಆ ಥರದಲ್ಲಿ ಫೀಲ್ಡಲ್ಲಿದ್ದಾಗ ಇವರಿಗೆ ಹೆಚ್ಚಿನ ಒಂದು ಲಾಭಗಳು ಉಂಟಾಗುತ್ತೆ ಮತ್ತು ಹೆಚ್ಚಿನದಾಗಿ ಇದೇ ಫೀಲ್ಡಲ್ಲಿ ಇರುವಂತಹ ಸಾಧ್ಯತೆಗಳು ಇರ್ತವೆ. ಏನಾದರೂ ಲಗ್ನ ಮತ್ತು ದಶಮ ಸ್ಥಾನಕ್ಕೆ ಗುರುವಿನ ಸಂಬಂಧ ಬಂದಿದ್ರೆ, ಯಾಕೆಂದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಂದು ನಾವು ಕೆಲಸ ಮಾಡೋದಕ್ಕೂ ಮತ್ತು ನಮ್ಮ ಉದ್ಯೋಗಕ್ಕೂ ನಾವು ಮಾಡೋ ಕೆಲಸಕ್ಕೂ ತುಂಬ ವ್ಯತ್ಯಾಸಗಳಿರ್ತವೆ. ಯಾಕೆಂದರೆ ಇವಾಗ ಟೀಚಿಂಗು ಅನ್ನೋದು ಒಂದು ಪಾರ್ಟ್ ಟೈಮ್ ಆದ್ರೂ ಮಾಡ್ತಾ ಇರ್ತಾರೆ. ದಶಮಕ್ಕೆ ಏನಾದರೂ ಗುರುವಿನ ಸಂಬಂಧ ಬಂದುಬಿಟ್ರೆ ಏನಾದರೂ ಒಂದು ಪಾರ್ಟ್ ಟೈಮ್ ಆದ್ರೂ ಇವರು ಟೀಚ್ ಮಾಡ್ತಾರೆ. ಟೀಚಿಂಗ್ ಅನ್ನೋ ಒಂದು ಏನಾದರೂ ಫೈನಾನ್ಸ್ಗೆ ಸಂಬಂಧಪಟ್ಟಿದ್ದು ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಅವರು ಉದ್ಯೋಗ ಇದನ್ನೇ ಫುಲ್ ಟೈಮ್ ಮಾಡಲಿಲ್ಲ ಅಂದ್ರೂ ಒಂದು ಟ್ಯೂಷನ್ ಥರನೋ ಏನೋ ಒಂದು ಮಾಡೋಂತಹ ಸಾಧ್ಯತೆ ದಶಮಾಧಿಪತಿಗೆ ಅಥವಾ ದಶಮಕ್ಕೆ ಏನಾದರೂ ಗುರುವಿನ ಸಂಬಂಧ ಬಂದರೆ ಇನ್ನೊಬ್ಬರಿಗೆ ಟೀಚ್ ಮಾಡೋಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇರ್ತೀವಿ. ಅದು ಪಾರ್ಟ್ ಟೈಮ್ ಆಗಿರ್ಬೋದು, ಫುಲ್ ಟೈಮ್ ಆಗಿರ್ಬೋದು. ಆ ರೀತಿಯಲ್ಲಿ ಆರನೇ ಮನೆ ಬಂದು ಸರ್ವಿಸ್ನ ಹೇಳುತ್ತೆ. ಯಾವ ಥರ ಸರ್ವಿಸು, ಯಾವ ಥರ ಕೆಲಸದಲ್ಲಿ ಇರ್ತಾರೆ ಅಂತ ಹೇಳುತ್ತೆ. ಉದ್ಯೋಗ. ಹತ್ತನೇ ಮನೆ ಬಂದು ಯಾವ ಥರ ನೇಮ್ ಆ್ಯಂಡ್ ಫೇಮ್, ಯಾವ ಥರ ಅದರಲ್ಲಿ ಇವ್ರಿಗೆ ಹೆಸರು ಬರುತ್ತೆ ಅಂತ ಹತ್ತನೇ ಮನೆ ಹೇಳುತ್ತೆ. ಸೊ ಹಂಗಾಗಿ ಇವೆರಡೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹತ್ತನೇ ಮನೆ ಅಧಿಪತಿ ಶುಕ್ರನಾಗಿ ಏನಾದರೂ ಲಗ್ನದಲ್ಲೇ ಬಂದರೆ ಇದು ಒಂಥರ ಹೆಂಗಾಗುತ್ತಂದರೆ, ಲಗ್ನದಲ್ಲೇ ಗ್ರಹಗಳು ಕೂತ್ಕೊಂಡಾಗ ಒಂಥರ ಕ್ಯಾರೆಕ್ಟರ್ ಬಗ್ಗೆನೂ ಬಂದ್ಬಿಡುತ್ತೆ. ಯಾಕಂದರೆ ಲಗ್ನದಲ್ಲೇ ಯಾವ ಗ್ರಹ ಇರುತ್ತೋ ಅದೇ ಥರ ಕ್ಯಾರೆಕ್ಟರ್ ಇರ್ತೈತೆ ಅವ್ರದ್ದು, ಆ ಥರನೂ ಪ್ರೊಡಕ್ಷನ್ ಬರುತ್ತೆ. ಮತ್ತು ದಶಮಾಧಿಪತಿ ಲಗ್ನದಲ್ಲಿ ಯಾವ ಗ್ರಹ ಇದೆ ಅಂತ ನೋಡ್ಕೊಳ್ಳಿ, ಅದು ಯಾವ ಮನೆಯ ಅಧಿಪತಿಯಾಗಿ ಲಗ್ನದಲ್ಲಿ ಇದೆ ಅನ್ನೋದು ಅನ್ನೋದು ಇಂಪಾರ್ಟೆಂಟು. ಆವಾಗ ಆ ಮನೆಗೂ ಮತ್ತು ನಿಮ್ಮ ಒಂದು ಕ್ಯಾರೆಕ್ಟರ್ ಎರಡೂ ಇಲ್ಲಿ ನಿಮಗೆ ಅನ್ವಯವಾಗುತ್ತೆ. ಸೊ ಹಂಗಾಗಿ ದಶಮಾಧಿಪತಿ ಶುಕ್ರನಾಗಿ ಲಗ್ನದಲ್ಲಿದ್ದರೆ ಇವರು ತುಂಬ ನಾಜೂಕು ಜಾಸ್ತಿ ಇರ್ತದೆ, ಸಂಕೋಚ ಸ್ವಭಾವದವರಾಗಿರ್ತಾರೆ, ತುಂಬ ಸಂಕೋಚ ಜಾಸ್ತಿ. ಹಾಗಾಗಿ ಇವರಿಗೆ ತನ್ನ ಮೇಲೆ ಗಮನ ಜಾಸ್ತಿ ಇರ್ತತೆ, ಪಬ್ಲಿಕ್ಗೆ ತುಂಬ ಅಟ್ರ್ಯಾಕ್ಟ್ ಮಾಡ್ತಾರೆ, ತುಂಬ ಅಟ್ರಾಕ್ಟಿವ್ ಪೀಪಲ್ ಆಗಿರ್ತಾರೆ ಪಬ್ಲಿಕ್ಕಲ್ಲಿ ಇವರು. ಮತ್ತು ನೇಮ್ ಆ್ಯಂಡ್ ಫೇಮ್ಗೆ ಪ್ರಪೋರ್ಷನ್ ಅನ್ನೋ ಒಂದು ಫೀಲ್ಡಲ್ಲಿ ತುಂಬ ಒಂದು ತುಂಬ ಸೆಳೆತ ಮಾಡ್ತಾರೆ. ಒಂದು ಕೇರಿಯರ್ ಅನ್ನೋ ಒಂದು ಫೀಲ್ಡಲ್ಲಿ ತುಂಬ ಒಂದು ಅಟ್ರಾಕ್ಷನ್ ಜಾಸ್ತಿ ಇರ್ತದೆ ಇವ್ರದ್ದು ಅಂತ ಹೇಳ್ಬೋದು. ತುಂಬ ಮೋಡಿ ಮಾಡ್ತಾರೆ ಆ ಒಂದು ಇದರಲ್ಲಿ ತುಂಬ ಮೋಡಿ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ಅಟ್ರಾಕ್ಟಿವ್ ಆಗಿರ್ತಾರೆ ತುಂಬ. ಒಂದು ಏನು ಹೇಳ್ತೀವಿ, ಶುಕ್ರ ಏನಾದರೂ, ಯಾಕಂದರೆ ಶುಕ್ರನ ನಾವು ಸಕಲ ಕಲ ವಲ್ಲಭ ಅಂತ ಹೇಳ್ತೀವಿ, ಎಲ್ಲ ಕೆಲಸಕ್ಕೂ ಜೈ ಅಂತಾರೆ ಅಂತ ಹೇಳ್ಬೋದು. ಹಾಗೇನೆ ಒಂಥರ ಸಾಫ್ಟಾಗಿ ಟ್ರೀಟ್ ಮಾಡ್ತಾರೆ. ಇವರೇನಾದರೂ ಹತ್ತನೇ ಮನೆ ಅಧಿಪತಿ ಶುಕ್ರನಾಗಿ ಏನಾದರೂ ಲಗ್ನದಲ್ಲಿ ಬಂದಾಗ ಏನಾಗುತ್ತೆ ಅಂದರೆ, ಇವನೇನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ, ಸಪೋಸ್ ಏನೇ ಬಿಸ್ನೆಸ್ ಆಗಿರ್ಬೋದು, ಹೆಚ್ಚಿನದಾಗಿ ಬ್ಯೂಟಿಷಿಯನು, ಸಿನಿಮಾಕ್ಕೆ ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದು, ಕಲೆಗೆ ಸಂಬಂಧಪಟ್ಟಿದ್ದು, ಏನಾದರೂ ಡಿಸೈನು, ಈ ಥರ ಕ್ರಿಯೇಟಿವಿಟಿ ಫೀಲ್ಡಲ್ಲಿ ಇರೋಂಥ ಸಾಧ್ಯತೆ ಇರುತ್ತೆ. ಆವಾಗ ಇವರ ಮಾತುಗಳು, ಇವರ ಒಂದು ಕ್ಯಾರೆಕ್ಟರ್ ತುಂಬ ಸಾಫ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿ ಒಂದು ಬರೋಂಥ ಕ್ಲೈಂಟ್ಗೆ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಸಖತ್ತಾಗಿ ಹ್ಯಾಂಡಲ್ ಮಾಡ್ತಾರೆ. ಯಾಕೆಂದರೆ ಯಾವುದೇ ಬಿಸ್ನೆಸ್ ಮಾಡಬೇಕಂದ್ರೂ ನಮ್ಮ ಕ್ಯಾರೆಕ್ಟರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಬಿಸ್ನೆಸ್ನಾಗೆ ನಮಗೆ ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಿಸ್ನೆಸ್ ನಾನು ಮಾಡ್ತೀನಿ ಬಿಸ್ನೆಸ್ಸು, ಎಲ್ಲರೂ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಾರೆ ಬಿಸ್ನೆಸ್ಸು, ಹಂಗಾಗಲ್ಲ. ಇಲ್ಲಿ ಮೂರು ಲೆವೆಲಲ್ಲಿ ನೋಡಬೇಕಾಗುತ್ತೆ. ಬಿಸ್ನೆಸ್ ಮಾಡಬೇಕು ಅಂದರೆ ಜಾತಕದಲ್ಲಿ ಫಸ್ಟು ಆ ಒಂದು ಯೋಗ ಇರಬೇಕು, ಆ ಲಾಭ ಬರಬೇಕು. ಹಾಕಿದ ಬಂಡವಾಳ ಅಷ್ಟು ಸುಲಭ ಅಲ್ಲ. ಹಾಕಿದ ಬಂಡವಾಳ ತೆಗಿಬೇಕು ಅಂದರೆ ಈಗಿನ ಕಾಲದಲ್ಲಿ ಬುಧ ತುಂಬ ಎಕ್ಸಲೆಂಟ್ ಆಗಿರಬೇಕು. ಜಾತಕದಲ್ಲಿ ಬುಧ ತುಂಬ ಉತ್ತಮ ಸ್ಥಿತಿಯಲ್ಲಿರಬೇಕು. ತದನಂತರ ಲಗ್ನಾಧಿಪತಿನೂ ಚೆನ್ನಾಗಿರಬೇಕು, ಲಗ್ನ ಬಲ ಇರಬೇಕು ಫಸ್ಟು. ಲಗ್ನಾಧಿಪತಿನೂ ಚೆನ್ನಾಗಿದ್ದು, ಬುಧನೂ ಚೆನ್ನಾಗಿದ್ದು, ಈ ರೀತಿ ಕ್ಯಾರೆಕ್ಟರ್, ಅವರ ಕಮ್ಯುನಿಕೇಷನ್ನು ಈ ಥರ ಎಲ್ಲ ಚೆನ್ನಾಗಿದ್ದಾಗ ಆ ಒಂದು ದಶಾಭುಕ್ತಿಯಲ್ಲಿ ಲಾಭ ಬರುವಂಥ ಕಾಂಬಿನೇಷನು ಸಹ ಬಂದಾಗ ಮಾತ್ರ ನಿಮ್ಮ ವ್ಯವಹಾರ ವ್ಯಾಪಾರ ಸಕ್ಸಸ್ ಆಗೋದಕ್ಕೆ ಸಾಧ್ಯತೆಗಳಿರ್ತವೆ. ಇಲ್ಲಾಂದರೆ ಚೆನ್ನಾಗಿರಲ್ಲ, ಅಲ್ಲಿ ಅಲ್ಲೇ ಆಗ್ತಾ ಇರುತ್ತೆ ಅಥವಾ ಅಲ್ಲಿ ಲಾಸ್ ಮಾಡ್ಕೊಳ್ಳೋಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಹಂಗಾಗಿ ಇಷ್ಟೆಲ್ಲ ಕಾಂಬಿನೇಷನ್ ನೋಡಬೇಕಾಗುತ್ತೆ. ಶುಕ್ರ ಇದ್ದಾಗ ಕೆರಿಯರ್ ಮೇಲೆ ತುಂಬ ಇಂಟ್ರೆಸ್ಟ್ ಇರ್ತತೆ, ಮತ್ತು ಅದ್ರ ಮೇಲೆ ಹೆಚ್ಚಾಗಿ ಅಟ್ರ್ಯಾಕ್ಟ್ ಮಾಡ್ತಾರೆ, ಮತ್ತು ಟ್ರೀಟ್ಮೆಂಟು ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಇನ್ನೊಂದು ಸಲ ಅವ್ರ ಅಂಗಡಿಗೆ ಹೋಗಬೇಕು, ಅವರ ಬಿಸ್ನೆಸ್ಸಿಗೆ ನಾವು ಹೋಗಬೇಕು, ಅಲ್ಲಿ ತಗೋಬೇಕು ಅಂತ ಅವರಿಗೆ ಮನದಲ್ಲಿ ಮೂಡುತ್ತೆ. ಆ ಥರ ಮೋಡಿ ಮಾಡ್ತಾರೆ ಶುಕ್ರ ಏನಾದರೂ ಇದ್ದರೆ, ಆ ರೀತಿಯಲ್ಲಿ ಇರ್ತತೆ. ಅದೇ ಶನಿ ಏನಾದರೂ ದಶಮಾಧಿಪತಿಯಾಗಿ ಲಗ್ನದಲ್ಲಿ ಇದ್ದಾಗ, ಯಾಕಂದರೆ ಕಾರಕ ಅಧಿಪತಿ ಶನಿನೇ ಆಗ್ತಾನೆ ದಶಮ ಸ್ಥಾನಕ್ಕೆ. ಅವಾಗ ಲಗ್ನದಲ್ಲೇ ಕೂತ್ಕೊಂಡಾಗ ಏನಾಗುತ್ತೆ ಅಂದರೆ ಇವರ ಕೆರಿಯರು ತುಂಬ ಸ್ವಲ್ಪ ಕಷ್ಟದಿಂದ ಕೂಡಿರುತ್ತೆ ಮತ್ತು ತುಂಬ ನಿಧಾನವಾಗಿ ಆಗುತ್ತೆ. ಯಾವುದೇ ಕೆಲಸ ಮಾಡಿದ್ರು ನಿಧಾನ, ಅಷ್ಟು ಸುಲಭವಾಗಿ ಬೇಗ ಬೇಗ ಆಗ್ತಾ ಇರಲ್ಲ. ಸೆಲ್ಫ್ ಎಫರ್ಟು ಬೇಕಾಗುತ್ತೆ. ಯಾಕಂದರೆ ಲಗ್ನದಲ್ಲೇ ಶನಿ ಕೂತ್ಕೊಂಡಾಗ ಸ್ವಲ್ಪ ಸೋಮಾರಿತನ ಜಾಸ್ತಿ ಇರ್ತತೆ. ಅಯ್ಯೋ ಮಾಡೋಣ ಬಿಡು, ಅಯ್ಯೋ ಎಷ್ಟು ಮಾಡಿದ್ರು ಅಷ್ಟೇ ಅಷ್ಟೇ ಆಗ್ತಾಯಿದೆ, ಯಾವನಿಗೆ ಬೇಕಪ್ಪ ಬಿಸ್ನೆಸ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇರ್ತಾರೆ. ಒಂದು ದಿವಸ ಮಾಡಿದ್ರೆ ಒಂದು ದಿವಸ ಮಾಡಲ್ಲ, ಆ ಥರ ಎಲ್ಲ ಒಂದು ಬೇಗ ಹೋಗಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇರಲ್ಲ. ಕೆಲಸಕ್ಕಾದರೆ ಹೋಗ್ಬೇಕಲ್ಲ ಅಂತ ಹೋಗ ಒಂದು ಎದುಳುತ್ತಾರೆ. ಒಂದು ಡ್ಯೂಟಿಗೆ ರೆಡಿ ಆಗಬೇಕು ಅಂದರೆ ಅಯ್ಯೋ ಇವತ್ತು ಡ್ಯೂಟಿನಾ, ಅಯ್ಯೋ ಇವತ್ತು ಭಾನುವಾರ ಆಗಬಾರ್ದಾ ಅಂತ ಆ ಥರ ಮೈಂಡು. ಸಂಡೇ ಬಂದರೆ ಒಂಥರ ಏನೋ ಖುಷಿ, ಎಂಟು ಗಂಟೆವರೆಗೂ ನಿದ್ದೆ ಮಾಡಿಬಿಟ್ರೆ ಏನೋ ಒಂಥರ ಆನಂದ ಇವರಿಗೆ, ಆ ಥರ ಎಲ್ಲ ಇರ್ತದೆ. ತುಂಬ ಕಷ್ಟಪಡ್ತಾರೆ, ಬಟ್ ಆದರೆ ಸೋಮಾರಿತನ ಜಾಸ್ತಿ ಇರುತ್ತೆ, ನೆಗ್ಲಿಜೆನ್ಸಿ ಜಾಸ್ತಿ ಇರುತ್ತೆ. ಬೇಗ ನಿಯತ್ತಿರ್ತದೆ, ಬಟ್ ಬೇಗ ಎಷ್ಟೇ ನಿಯತ್ತಾಗಿದ್ರೂ ನಮಗೆ ಫಲ ಸಿಗ್ತಿಲ್ವಲ್ಲ ಅನ್ನೋ ಒಂದು ಕೊರಗು ಇವರಲ್ಲಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ಇವರಿಗೆ ಎಲ್ಲ ಒಂದು ಸಿಗೋಂತಹ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಇನ್ನು ಹತ್ತನೇ ಮನೇಲಿ ರಾಹು ಅಥವಾ ಕೇತು ಇದ್ದರೆ ಏನಾಗುತ್ತೆ? ತುಂಬ ಜನ ಕೇಳ್ತಾರೆ, ಇವಾಗ ಹತ್ತನೇ ಮನೆ ಅಧಿಪತಿ ಅಂತೂ ಆಗಲ್ಲ ರಾಹು ಕೇತುಗಳು, ಆದರೆ ಹತ್ತನೇ ಮನೇಲಿ ರಾಹು ಕೇತು ಇದ್ದರೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ. ರಾಹು ಬಂದ್ಬಿಟ್ಟು ಪ್ರಪೋರ್ಷನಲ್ ಫೀಲ್ಡಲ್ಲಿ ಅಲೆದಾಟ ಜಾಸ್ತಿ ಮಾಡಿಸುತ್ತೆ. ರಾಹು ಏನಾದರೂ ಹತ್ತನೇ ಮನೇಲಿದ್ದಾಗ ತುಂಬ ಚೇಂಜ್ ಆಫ್ ಜಾಬ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕೆಂದರೆ ರಾಹು ಒಂಥರ ಇರಲ್ಲ, ಮೈಂಡ್ ಸೆಟ್ಟು ಜಾಸ್ತಿ. ಹತ್ತನೇ ಮನೆ ರಾಹು ಇದ್ದರೆ ಯಾವ ಥರ ಬೇಕಾದ್ರೂ ಅಡ್ಡದಾರಿ ಬೇಕಾದ್ರೂ ಹೋಗೋಂಥ ಚಾನ್ಸಸ್ಸು ಇರ್ತತೆ. ಯಾವ್ಯಾವ ಥರ ಹೋಗಬೇಕು ಅನ್ನೋದು ಗೊತ್ತಾಗ್ದೇ ಒಂಥರ ವಿಲಿ ವಿಲಿ ಒದ್ದಾಡ್ತಾ ಇರುತ್ತೆ. ರಾಹು ಅಂದರೆ ಒಂಥರ ಆ ಒಂದು ಪ್ರಪೋರ್ಷನಲ್ ಬಿಲ್ಡಲ್ಲಿ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದೇ ಒಂಥರ ಕನ್ಫ್ಯೂಷನ್ ಮಾಡೋ ಬಿಸಾಕ್ಬಿಡ್ತಾನೆ. ಸೊ ಹಂಗಾಗಿ ಫೈನಾನ್ಷಿಯಲ್ ಪ್ಲೆಸರು ತುಂಬ ಜಾಸ್ತಿ ಇರುತ್ತೆ. ಫೈನಾನ್ಷಿಯಲಲ್ಲಿ ಪಿಕ್ಚರು ಕ್ಲೈಮ್ಯಾಕ್ಸಲ್ಲಿ ಹೆಂಗೆ ನಮಗೆ ಲಾಸ್ಟಲ್ಲಿ ಕಾಣ ಕೊನೆ ಆಗುತ್ತೋ ಹಂಗೆ ಥರನೇ ರಾಹು ಕೇತುಗಳಿದ್ದಾಗ ಕೊನೆಯಲ್ಲಿ ಸಕ್ಸಸ್ ಆಗೋಂಥದ್ದು ಜಾಸ್ತಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತುಂಬ ಅಲೆದಾಟ ಮಾಡಿಸ್ತಾನೆ. ಅವರು ಸೆಟ್ಲ್ ಆಗಬೇಕು ಒಂದು ಪ್ರಪೋರ್ಷನಲ್ ಕೆರಿಯರ್ ಅಂದರೆ ತುಂಬ ಸೈಕಲ್ ಹೊಡಿಬೇಕಾಗುತ್ತೆ. ರಾಹು ಕೇತುಗಳು ಬಂದುಬಿಟ್ರೆ ಯಾವ ಕಡೆಯಿಂದ ಹಣ ಬರುತ್ತೆ, ಯಾವ ಥರ ಬರುತ್ತೆ ಅನ್ನೋದು ತುಂಬ ಇವರಿಗೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಯಾಕಂದರೆ ಅವರು ಕನ್ಫ್ಯೂಷನ್ ಮಾಡೋಂತಹ ಗ್ರಹಗಳು ಕೇತು ರಾಹುಗಳು ನೆರಳಿನ ಗ್ರಹಗಳು, ಅವರಿಗೆ ಸ್ವಂತ ಅನ್ನೋದು ಇರಲ್ಲ. ಯಾವ ಮನೇಲಿ ಇರ್ತಾರೋ ಆ ಥರ ಬಿಲ್ಡ್ ಮಾಡ್ತಾರೆ ಅವರು ಅಷ್ಟೇ. ಸೊ ಹಂಗಾಗಿ ಕೇತು ಇದ್ದಾಗ ಎಲ್ಲ ಥರದ ಕೆಲಸಗಳನ್ನು ಮಾಡ್ತಾರೆ. ಮೇನಾಗಿ ಕೇತು ಇದ್ಬಿಟ್ರೆ ಜನರಲ್ ಆಗಿ ಮೆಡಿಕಲ್ ಮಾಡ್ಬೋದು, ಆಧ್ಯಾತ್ಮಿಕ ಮಾಡ್ಬೋದು, ಅಥವಾ ಸ್ಪಿರಿಚುವಲ್ ಆಗಿ ಇರ್ತಾರೆ ಅಂತ ಎಲ್ಲ ಹೇಳ್ಬೋದು. ಬಟ್ ಆದರೆ ಕೇತು ಬಂದಾಗ ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಕೇತು ಅಲೆದಾಟ ಜಾಸ್ತಿ ಮಾಡ್ತಾನೆ. ಕೇತು ಹತ್ತನೇ ಮನೇಲಿ ಬಂದ್ಬಿಟ್ರೆ ಉದ್ಯೋಗದಲ್ಲಿ ಅಲೆದಾಟ ಜಾಸ್ತಿ, ಅಲ್ಲಿ ಹೋಗೋದು, ಅಲ್ಲೊಂದು ಆರು ತಿಂಗಳು ಮಾಡೋದು, ಹಿಂಗೆ ಬರೋದು, ಅಥವಾ ಬಿಸ್ನೆಸ್ ಮಾಡಿದ್ರೆ ಅದು ಮಾಡೋದು, ಇದು ಮಾಡೋದು, ಇನ್ನೊಂದು ಮಾಡೋದು, ಈ ಥರ ವಿಚಿತ್ರ ವಿಚಿತ್ರ ವಿಚಿತ್ರವಾಗಿ ಈ ಪ್ರಪೋರ್ಷನಲ್ಲಿ ವಿಚಿತ್ರವಾಗಿ ಆಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಈ ಥರ ಬರುತ್ತೆ. ಮೇನ್ ಆಗಿ ಡಿ ಟೆನ್ನಲ್ಲಿ ನೋಡಿದಾಗ ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೋಡ್ಕೋಬೋದು. ಅಥವಾ ಕೆ ಪಿ ಸಿಸ್ಟಮಲ್ಲಿ ಹೋದಾಗ ಟೆಂತ್ ಕಸಬಲ್ ಸಬ್ ಲಾರ್ಡ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಇಷ್ಟೆಲ್ಲ ನಾನು ಪರಾಶರದ ಬಗ್ಗೆ ಹೇಳಿದೆ, ಪರಾಶರದಲ್ಲಿ ಏನೇನೆಲ್ಲ ಇಂಡಿಕೇಟ್ ಇದೆ, ಸೂಚನೆಗಳು ಕೊಟ್ಟಿದ್ದಾವೆ, ಅದ್ರ ಬಗ್ಗೆ ತಿಳಿಸ್ತಾ ಬಂದಿದ್ದೀನಿ. ಈಗ ನಮಗೆ ಒಂದು ಕ್ಲೈಮ್ಯಾಕ್ಸ್ ಬೇಕು, ಒಂದು ಫೈನಲ್ ಪ್ರಕಾರ ಹೇಳ್ತಾ ಬಂದಿದ್ದೀನಿ. ಇದೆಲ್ಲ ಒಂದು ಪಾಯಿಂಟ್ಸ್, ಒಂದು ಸೂಚನೆಗಳು, ಒಂದು ಇಂಡಿಕೇಟ್ಸ್ ಇವೆಲ್ಲ. ಪರಾಶರ ಪ್ರಕಾರ ದಶಮಾಧಿಪತಿಯಲ್ಲಿ ಯಾವ್ಯಾವ ಗ್ರಹ ಇದ್ರೆ ಅಂತ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಕೊಟ್ಟಿದ್ರು ಸಹ ಫೈನಲ್ ಪಿಕ್ಚರ್ ಕ್ಲೈಮ್ಯಾಕ್ಸ್ ನಮಗೆ ಸಿಗೋಂಥದ್ದು ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ರೀತಿ ನಮಗೆ ಲಾಭ ಬರುತ್ತೆ, ಯಾವುದರಿಂದ ನಮಗೆ ಹಣ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಕೆ ಪಿ ಸಿಸ್ಟಮಲ್ಲಿ ನಾವು ನೋಡಬೇಕಾಗುತ್ತೆ. ಯಾವ ಕಡೆಯಿಂದ ಹಣ ಬರುತ್ತೆ, ಯಾವ ಕಡೆಯಿಂದ ಹಣ ಬರುತ್ತೆ, ಯಾರಿಂದ ಹಣ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ಕೆ ಪಿ ಸಿಸ್ಟಮಲ್ಲಿ ಅಕ್ಯುರೇಟಾಗಿ ಬರುತ್ತೆ. ಮತ್ತು ಯಾವ ಥರ ಪ್ರಪೋರ್ಷನ್ ನಾವು ತಗೋಬೋದು, ಯಾವ ಥರ ಪ್ರಪೋರ್ಷನಲ್ಲಿ ನಾವು ತಗೋಬೋದು ಅನ್ನೋದ್ರ ಬಗ್ಗೆ ಕೆ ಪಿ ಸಿಸ್ಟಮಲ್ಲಿ ಹೇಳುತ್ತೆ. ಆದರೆ ಅಕ್ಯುರೇಟು ಡೇಟ್ ಆಫ್ ಬರ್ತ್ ಬೇಕಾಗುತ್ತೆ. ನಿಮ್ಮ ಜನ್ಮ ದಿನಾಂಕ ಸಂಖ್ಯೆ ಇವೆಲ್ಲ ಕರೆಕ್ಟಾಗಿರಬೇಕಾಗುತ್ತೆ. ಅಥವಾ ಪ್ರಶ್ನಾಶಾಸ್ತ್ರದಲ್ಲೂ ನೋಡ್ಬೋದು. ಪ್ರಶ್ನಾಶಾಸ್ತ್ರದಲ್ಲಿ ಜಸ್ಟ್ ಅವಾಗಿಂದ ಏನಿದೆ ಅದನ್ನು ನೋಡ್ಬೋದು ಅಷ್ಟೇ. ಆದರೆ ಜಾತಕನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜಾತಕದಲ್ಲಿ ಹಣೆ ಬರಹ ಏನು ಹೇಳ್ತೀವಿ ಅದು ಕರೆಕ್ಟಾಗಿರುತ್ತೆ. ಇದನ್ನು ನಾವು ಮುಂದೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಕೆ ಪಿ ಸಿಸ್ಟಮಲ್ಲಿ ಗೊತ್ತಾಗುತ್ತೆ. ಟೆಂತ್ ಕಸಬಲ್ ಸಬ್ಲಾರ್ಡ್ ನೋಡಿದ್ರೆ ಯಾವ ರೀತಿ ವೃತ್ತಿನ ಮಾಡ್ತೀವಿ ಅನ್ನೋದು ಹೇಳುತ್ತೆ. ಎರಡನೇ ಮನೆ ಅಂದರೆ ಸೆಕೆಂಡ್ ಕಸ್ಬಲ್ ಸಬ್ಲಾರ್ಡ್ ಅಂತ ಸಿಗುತ್ತೆ ನಿಮಗೆ ಕೆ ಪಿ ಸಿಸ್ಟಮಲ್ಲಿ. ಹಣ ಯಾವ ಕಡೆಯಿಂದ ಬರುತ್ತೆ ಅಂತ ಗೊತ್ತಾಗುತ್ತೆ ಸೆಕೆಂಡ್ ಕಸ್ಬಲ್ ಸಬ್ಲಾರ್ಡ್ನ ನೋಡಿದ್ರೆ. ಇದು ಫೈನಲ್ ಕೆ ಪಿ ಸಿಸ್ಟಮ್ ರೂಲ್ಸಲ್ಲಿ ಇದು ಫೈನಲ್ ಡಿಸಿಷನ್ ಬಂದು ಕಸ್ಬಲ್ ಸಬ್ಲಾರ್ಡು ತುಂಬ ಇಂಪಾರ್ಟೆಂಟ್ ಆಗ್ತಾನೆ. ಯಾವ ಎಲ್ಲದಕ್ಕೂ ಒಂದು ಹಾರಸ್ಕೋಪ್ ಮ್ಯಾಚಿಂಗ್ ಮಾಡಬೇಕಾದ್ರೂ, ಅವರ ಒಂದು ಹೊಂದಾಣಿಕೆ ಮಾಡಬೇಕಾದ್ರೂ ಕಸ್ಬಲ್ ಸಬ್ಲಾರ್ಡ್ ನೋಡಿದ್ರೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ, ಇವ್ರು ಹಿಂಗೆ ಇವ್ರು ಹಿಂಗೆ ಇರ್ತಾರೆ, ಇವ್ರ ಇವ್ರ ಕ್ಯಾರೆಕ್ಟರ್ ಇಂಥದ್ದೇ ಅನ್ನೋದ್ರ ಬಗ್ಗೆ ಗೊತ್ತಾಗ್ಬಿಡುತ್ತೆ. ಅದರಲ್ಲಿ ಪ್ರಾಮಿಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕಾಗುತ್ತೆ. ಸೆವೆಂತ್ ಕಸ್ಬಲ್ ಸಬ್ಲಾರ್ಡಲ್ಲಿ ನೋಡಿದಾಗ ಬಿಸ್ನೆಸ್ ಕಾಂಬಿನೇಷನ್ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಅದು ದಶಾಭುಕ್ತಿ ಅಲ್ಲಿ ಪ್ರಾಮಿಸ್ ನೋಡಿದ್ಮೇಲೆ ದಶಾಭುಕ್ತಿಯಲ್ಲಿ ಅಲ್ಲಿ ಕೊಡ್ತಾ ಇದ್ದಾನ ಅನ್ನೋದು ನೋಡಬೇಕಾಗುತ್ತೆ. ಇಷ್ಟು ಲೆವೆಲಲ್ಲಿ ನೋಡಬೇಕು. ಟೆಂತ್ ಕಸ್ಪಲ್ ಸಬ್ಲ ನೋಡಿದ್ರೆ ಯಾವ ಥರ ಪ್ರಪೋರ್ಷನಲ್ ಮಾಡ್ತಾರೆ, ಯಾವ ಥರ ಇವರು ಕೆಲಸದಲ್ಲಿರ್ತಾರೆ ಅಥವಾ ಕೆಲಸ ಮಾಡಬಹುದು ಅನ್ನೋದ್ರ ಬಗ್ಗೆ ನೋಡ್ಬೋದು. ಹಾಗೆಯೇ ಸೆಕೆಂಡ್ ಕಸ್ಪಲ್ ಸಬ್ಲಾರ್ಡನ್ನು ನೋಡಿದಾಗ ಯಾವ ರೀ ಯಾವ ಕಡೆಯಿಂದ ಹಣ ಬರುತ್ತೆ, ಯಾವ ರೀತಿ ಹಣ ಬರುತ್ತೆ ಇವರಿಗೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಅಂದರೆ ಯಾವ ರೀತಿ ಉದ್ಯೋಗ ಮಾಡಿದ್ರೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಅಥವಾ ರಿಯಲ್ ಎಸ್ಟೇಟ್ ಮಾಡಿದ್ರೆ ದುಡ್ಡು ಬರುತ್ತಾ, ಅಥವಾ ನೀವು ಏನಾದರೂ ಬಿಸ್ನೆಸ್ ಮಾಡಿದ್ರೆ ದುಡ್ಡು ಬರುತ್ತಾ, ಅಥವಾ ಕುಟುಂಬದಿಂದ ದುಡ್ಡು ಬರುತ್ತಾ, ಅಥವಾ ನಿಮ್ಗೆ ಏನಾದರೂ ಟ್ಯೂಷನ್ ಮಾಡಿದ್ರೆ ದುಡ್ಡು ಬರುತ್ತಾ, ಅಥವಾ ನಿಮ್ಗೆ ಏನಾದರೂ ಬಿಸ್ನೆಸ್ ಈ ಥರ ಯಾವುದಾದ್ರೂ ಒಂದು ಕಮಿಷನ್ ಥರ ಬಿಸ್ನೆಸ್ ವಿತ್ ವಿತ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಥವಾ ವಿತೌಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಟೆಕ್ನಿಕಲ್ ಮಾಡಬೇಕಾ ಅಥವಾ ನಾನ್ ಟೆಕ್ನಿಕಲ್ ಮಾಡಬೇಕಾ, ಯಾವ ರೀತಿಯಲ್ಲಿ ನಿಮಗೆ ಹಣ ಬರುತ್ತೆ, ಯಾವ ಯಾರ ಕಡೆಯಿಂದ ನಿಮಗೆ ಹೆಲ್ಪು ಮತ್ತು ಹಣ ಬರುತ್ತೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬ ನಿಖರವಾಗಿ ಬರೋ ಅಂಥದ್ದು ಕೆ ಪಿ ಸಿಸ್ಟಮಲ್ಲಿ ನೋಡಬಹುದು, ಎಕ್ಯುರೇಟ್ ಡೇಟಾ ಬರ್ತಿದ್ರೆ. ಇದು ಇವತ್ತಿನ ಒಂದು ಸಬ್ಜೆಕ್ಟು. ಸೊ ಹಾಗಾಗಿ ಮುಂದಿನ ಬಾರಿ ಇನ್ನೂ ಅನೇಕ ರೀತಿಯ ಒಂದು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ನಮಸ್ಕಾರ.